ನಮಸ್ತೆ ಕನ್ನಡಿಗರೇ. ಬಹುಶಃ ಮೊದಲಾಗ ಒಂದು ಮಾತು ಹೇಳ್ತೀನಿ. ಮೊನ್ನೆ ಅಶೋಕ ಹೋಟ್ಲಿಗೆ ಹೋಗ್ತಾ ಇದ್ದೆ. ಇನ್ನು ಅಶೋಕ ಹೋಟ್ಲು ಒಳಗಡೆ ಹೋಗಿಲ್ಲ, ಒಬ್ಬ ಸೆಕ್ಯೂರಿಟಿ ಗಾರ್ಡ್ ಬಂದ. ಸರ್ ಕ್ಷಮೆ ಇರಲಿ ಸರ್, ಸಾರಿ ಸರ್ ಅಂತಿದ್ದ. ನನಗೆ ಗೊತ್ತಾಗ್ಲಿಲ್ಲ ಯಾಕೆ ಅವನು. ನಾನು ಅಲ್ಲಿ ಯಾರೋ ಕಾಫಿ ಕುಡಿಲಿಕ್ಕೆ ಅಂತ ಕರೆದಿದ್ರು, ಕಾಫಿಗೆ ಹೋಗಿದ್ದೆ. ಆದರೆ ಅವನು ಸೆಕ್ಯೂರಿಟಿ ಗಾರ್ಡ್ ಬಂದು ಸರ್ ಕ್ಷಮೆ ಇರಲಿ ಸರ್, ಸಾರಿ ಸರ್, ಸಾರಿ ಅಂತಿದ್ದ. ಕೊನೆಗೆ ನನಗೆ ಮತ್ತೆ ಕೇಳಿದೆ, ಯಾಕೆ ಕ್ಷಮೆ ಕೇಳ್ತಾ ಇದೀಯಾ ಏನು ಅಂತೇಳಿ. ಸರ್ ಕನ್ನಡ ಹಾಡಿಸ್ತೀನಿ ಸರ್, ಕನ್ನಡ ಆಡಿಸ್ತೀನಿ ಸರ್ ಅಂತಿದ್ದ. ನನಗೆ ಅಲ್ಲಿ ಏನು ನಡೀತಾ ಇದೆ ಅಂತಲೇ ಗೊತ್ತಿಲ್ಲ. ನಾನು ಹೋಗಿದ್ದು ಕಾಫಿಗೆ. ಅಲ್ಲಿ ಯಾರೋ ಹೊರಗಡೆಯವ್ರು ಬಂದು ಅಲ್ಲೊಂದು ಮ್ಯೂಸಿಕಲ್ ನೈಟ್ ನಡೀತಿತ್ತು, ಹಿಂದಿ ಹಾಡು ಹಾಡ್ತಾ ಇದ್ರು. ನಾನು ಹೋದಷ್ಟೇ ಕನ್ನಡ ಆಯಿತು. ಬಹುಶಃ ಇಲ್ಲೂ ಆಗತ್ತೆ ಅಂತ ಅನ್ಕೊಂಡಿದ್ದೀನಿ. ಬಹುಶಃ ನಮ್ಮ ಮಹೇಶ್ ಗೌಡ್ರು, ಅದರಲ್ಲೂ ಕರ್ನಾಟಕ ರಕ್ಷಣಾ ವೇದಿಕೆಯ ಗೌರವ ಅಧ್ಯಕ್ಷರು, ನನ್ನ ಆತ್ಮೀಯ ಗೆಳೆಯರು, ಅವ್ರು ಇಂಥದ್ದೊಂದು ಅದ್ಭುತವಾದಂಥ ಆಲೋಚನೆ ಇಟ್ಕೊಂಡು, ಚಿಂತನೆ ಇಟ್ಕೊಂಡು ಈ ನೆಲದ ಹೆಣ್ಣು ಮಕ್ಕಳಿಗೋಸ್ಕರ ಈ ಥರದ ಕ್ರೀಡಾ ಕಾರ್ಯಕ್ರಮ ಹೋದ ವರ್ಷನೂ ಮಾಡಿದ್ರು, ಈ ವರ್ಷನೂ ಆಗ್ತಾ ಇದೆ, ಮತ್ತೆ ಅದು ನಿರಂತರವಾಗಿ ನಡೆಯುತ್ತೆ ಅಂತ ಹೇಳಿ ನಾನು ಅಂದ್ಕೊಂಡಿದ್ದೆ. ಭಾರಿ ಒಳ್ಳೆಯ ತೀರ್ಮಾನ, ಭಾರಿ ಒಳ್ಳೆಯ ಕಾರ್ಯಕ್ರಮ. ಯಾಕೆಂದರೆ ಇವತ್ತು ಒಂದು ಮನೆಯಲ್ಲಿ 4 ರೂಮ್ ಇದ್ದರೆ, 4 ಜನ ಮಕ್ಕಳಿದ್ರೆ, ಬಹುಶಃ ಎಲ್ಲರ ಕೈಯಲ್ಲಿ ಮೊಬೈಲ್ ಇರುತ್ತೆ. ಯಾವ ಸಂಬಂಧಗಳ ಅರಿವಿರಲ್ಲ, ಸಂಸ್ಕಾರದ ಅರಿವಿರಲ್ಲ, ತಂದೆ ತಾಯಿ ಏನು ಕಷ್ಟ ಬೀಳ್ತಾರೆ ಅನ್ನೋದು ಗೊತ್ತಿರಲ್ಲ, ಎಲ್ಲ ಮೊಬೈಲ್ ಒಳಗಡೆ ಮುಳುಗಿರ್ತೀವಿ. ಬಹುಶಃ ಈ ಒಂದು ವಾರದ ಹಿಂದೆ ನಮ್ಮ ಕಚೇರಿಗೆ 3 ಜನ ಹೆಣ್ಮಕ್ಳು ಬಂದರು. ಎಲ್ಲ ತಾಯಂದಿರು. ಬೆಂಗಳೂರಿನ ಭಾರಿ ಹೆಸರಾಂತ ಒಂದು ಕಾಲೇಜಿನಲ್ಲಿ ಅವರ 3 ಜನ ಮಕ್ಕಳು ಸಹ ಓದ್ತಾ ಇದ್ರು. ಒಂದು ಭಾನುವಾರ ಯಾವುದೋ ಒಂದು ಅವರ ಸ್ನೇಹಿತರ ಹುಟ್ಟುಹಬ್ಬದ ಕಾರ್ಯಕ್ರಮ ಅಂತ ಹೇಳಿ ಒಂದು ಹೋಟೆಲ್ಗೆ ಹೋಗ್ತಾರೆ. ಹೋದಾಗ ರಾತ್ರಿ 12 ಆಗತ್ತೆ, 1 ಆಗತ್ತೆ, ಆ ಮಕ್ಕಳು ಮನೆಗೆ ಬರೋದಿಲ್ಲ. ಇವರಿಗೆ ಗಾಬರಿಯಾಗಿ ಇನ್ನೇನು ಆ ಹೋಟೆಲ್ಗೆ ಹೋಗಬೇಕು ಅನ್ನುವಾಗ ಅಲ್ಲೊಂದು ಅವರಿಗೆ ಆ ಹೋಟೆಲ್ ನಡೆದಂಥ ಕಾರ್ಯಕ್ರಮದ ವಿಡಿಯೋ ಅವ್ರ ಮೊಬೈಲಿಗೆ ಬರುತ್ತೆ. ಆಗ ಮನೆಯಿಂದ ಹೋದಂಥ ಮಕ್ಕಳು ಅವರ ವೇಷಭೂಷಣ ಅಲ್ಲಿ ಬಂದಂಥ ವಿಡಿಯೋ ನೋಡಿದಾಗ ಇರಲಿಲ್ಲ.
ಆದರೆ ರಾತ್ರಿ 2 ಗಂಟೆ ಆಯಿತು, ಮಕ್ಕಳು ಮನೆಗೆ ಬರ್ತಾರೆ, ಊಟ ಮಾಡೋದಿಲ್ಲ, ಹೋಗಿ ರೂಮ್ ಸೇರ್ಕೋತಾರೆ. ರೂಮ್ಗೆ ಹೋದಾಗ ಊಟಕ್ಕೆ ಕರೆದ್ರು ಬರೋದಿಲ್ಲ, ಬೆಳಗ್ಗೆ ತಿಂಡಿ ಕರೀತಾರೆ ಬರೋದಿಲ್ಲ. ಆದರೆ ಒಂದು ಹೆಣ್ಣು ಮಗು ತಗೊಂಡೋಗಿ ಆಸ್ಪತ್ರೆಯಲ್ಲಿ ಬ್ಲಡ್ ಚೆಕ್ ಮಾಡಿದಾಗ ಡ್ರಗ್ಸ್ ತಗೊಂಡಿದ್ರು ಅನ್ನೋದು ಗೊತ್ತಾಗತ್ತೆ. ಹಾಗಾಗಿ ಇವತ್ತಿನ ಯುವಕರು ಮತ್ತು ಯುವತಿಯರು ಇಂಥ ಕೆಟ್ಟ ಚಟಗಳಿಗೆ ಬಲಿಯಾಗಿ ಹೋಗ್ತಾ ಇರುವಂಥ ಇವತ್ತಿನ ಕಾಲಘಟ್ಟಕ್ಕೆ ಮಹೇಶ್ ಗೌಡರು ಅದ್ಭುತವಾದಂಥ ಆಲೋಚನೆ ಇಟ್ಕೊಂಡು ಸಾಂಸ್ಕೃತಿಕವಾಗಿ ಕ್ರೀಡೆ ಈ ಥರದ ಕಾರ್ಯಕ್ರಮಗಳ ಮುಖಾಂತರ ಈ ನೆಲದ ಯುವಕರನ್ನ, ಯುವತಿಯರನ್ನ ಈ ಥರದ ಕಾರ್ಯಕ್ರಮಕ್ಕೆ ಕರೆದು ಅವರಿಗೆ ಒಂದು ಹೊಸ ಆಲೋಚನೆಗಳನ್ನ, ಚಿಂತನೆಗಳನ್ನ, ಕ್ರೀಡಾ ಉತ್ಸವವನ್ನ ಕೊಡ್ಲಿಕ್ಕಿಂಥದ್ದೊಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಬಹುಶಃ ಭಾರಿ ಒಳ್ಳೆ ಕಾರ್ಯಕ್ರಮ. ಮಹೇಶ್ ಗೌಡ್ರಿಗೆ, ಅವರೆಲ್ಲ ಸ್ನೇಹಿತರಿಗೆ ನಾನು ವಿಶೇಷವಾಗಿ ಅಭಿನಂದಿಸ್ತೀನಿ. ಬಹುಶಃ ಡಾಕ್ಟರ್ ರಾಜ್ಕುಮಾರ್ ಹೇಳೋ ಹಾಗೆ ನಾವು ಎಲ್ಲೇ ಇರಲಿ, ಎಂಥದೇ ಇರಲಿ, ಹೇಗೇ ಇರಲಿ, ಕನ್ನಡ ಮಾತ್ರ ಎಲ್ಲೂ ಮರೆಯಬಾರ್ದು. ಕನ್ನಡ ಒಬ್ಬ ಕವಿ ಒಂದು ಮಾತು ಹೇಳ್ತಾನೆ, ನನ್ನ ಭಾಷೆ ನನ್ನ ದೇಶ ಅಂದೇ ಇದ್ದಂಥ ಆ ದೇಹ ಅದು ಸುಡುಗಾಡು ಅಂತ ಹೇಳ್ತಾನೆ. ಹಾಗಾಗಿ ನಾವೆಲ್ಲಿದ್ರೂ ನಮ್ಮ ಭಾಷೆಯ ವಿಚಾರದಲ್ಲಿ ಯಾವತ್ತು ರಾಜಿ ಆಗ್ಬಾರ್ದು ಅಂತ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ. ಎಲ್ಲರಿಗೂ ನಮಸ್ಕಾರ.
ಧನ್ಯವಾದಗಳು ಸರ್. ದಯವಿಟ್ಟು ತಾವು ವೇದಿಕೆ ಮೇಲೆ ನಿಲ್ಬೇಕು. ನೀವು ಹೇಳಿರೋ ಮಾತಿಗೆ ಮತ್ತೆರಡು ಮಾತುಗಳನ್ನು ನಾನು ಆಡ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಪ್ರತಿಯೊಬ್ರು ಎಷ್ಟ್ ಜನ ಇದ್ದೀರೋ ಪ್ರತಿಯೊಬ್ಬರ ಎದೆ ಬಡಿತ ಏನ್ ಹೇಳುತ್ತೆ ಅಂದ್ರೆ, ಕನ್ನಡದ ಮಾತು ಚೆನ್ನ, ಕನ್ನಡದ ನುಡಿ ಚೆನ್ನ, ಕನ್ನಡಿಗರ ಹೃದಯ ಚಿನ್ನದಂತಹ ಕನ್ನಡಿಗರು ಸರ್. ಯಾವತ್ತಿದ್ರು ಕನ್ನಡದ ಕೀರ್ತಿ ಪತಾಕೆಯನ್ನ ಬಾನೆತ್ತರಕ್ಕೆ ಮುಟ್ಟಿಸುವಂತಹ ಆಡಿಯನ್ಸ್ ಇಲ್ಲಿ ಇರೋದು, ಸಿನಿರಂಗದ ಕಲಾವಿದರು ಇರೋದು. ಇವ್ರ ಬಗ್ಗೆ ಯಾವತ್ತಿದ್ರು ನಮಗೆ ಹೆಮ್ಮೆ. ಎಲ್ಲಿ ಹೋದ್ರು ಕನ್ನಡದಲ್ಲಿ ಮಾತಾಡ್ತಾರೆ, ನಮ್ಮವರು ಅಂತ ಹೇಳೋದಕ್ಕೆ ಇನ್ನೂ ಹೆಮ್ಮೆ. Thank you sir, ತುಂಬಾ ಪ್ರೀತಿಯಿಂದ ನಮಗೆ ನೀವು ಮಾತಾಡ್ಸಿದ್ರಿ.
ಈಗ ಎಲ್ಲರೂ ಹೇಳ್ತಾರೆ ಕನ್ನಡ ಬೆಳೆಸಿ ಬೆಳೆಸಿ ಅಂತ. ಕನ್ನಡ ಬೆಳೆಸೋದು ಬೇಕಾಗಿಲ್ಲ, ಕನ್ನಡ ಬೆಳೆಯುತ್ತೆ, ಕನ್ನಡ ಬಳಸ್ಬೇಕಷ್ಟೆ.
ಖಂಡಿತ ಸರ್.